ಅನ್ನೋಡಕೋ ಅನ್ನೋಡಲ್ಲಿ, ಅಬಾಬಾಬಾ, ಗಿರ್ಜಮ್ಮ ಅಲ್ವೇ ಅವಳು? ಆಹಾ ಹಾ, ಬೆಂಗಳೂರಿಂದ ಬಂದಿದ್ದೀನಿ ಅಂತಾನೆ ಹೆಂಗ್ ಒಯ್ಯಾರ ಮಾಡ್ಕೊಂಡ್ ಬರ್ತಾ ಇದ್ದಾಳೆ ನೋಡು. ಹಾ, ಆ ಯಮ್ಮಗೇನ ಮಾನ ಮರ್ಯಾದೆ ಐತೆ ನೋಡು. ಓ, ಏನೋ ಬುತ್ತಿ ಹೊತ್ಕೊಂಡ್ ಬರ್ತಿರಂಗ ಇದ್ದಾಳ ಯಮ್ಮ. ಹಾ, ನೋಡಮ್ಮ, ಯಮ್ಮನ ಬಟ್ಟೆ ನೋಡು, ಏನ್ ಕತೆ. ರಾಮ ದೇವ್ರೇ, ಆ ಊರಗಳು ಗಂಡಸ್ರು ಈ ಯಮ್ಮನಿಂದನೇ ಹೋಗ್ಬೇಕು. ಹಾ, ಬರ್ಲಿ ಸುಮ್ಕಿರಿ, ತೊಂದ್ರೆ ಒಟ್ಟು ಮಾತಾಡ್ಸಾನ. ಯಾರೇ ಅಮ್ಮಣ್ಣಿ ಆ ಗಿರ್ಜಮ್ಮ ಅಂದ್ರೆ? ಯಾರು, ನಮ್ಮ ಪ್ರಮೀಳಮ್ಮರ ಸಣಮ್ಮ ಅಲ್ವೇ? ಆಯಮ್ಮ ಮೊದ್ಲೇ ಹಂಗೆ ಸ್ಟೈಲು, ಇನ್ನು ಕೇಳಬೇಕೆ, ನಮ್ಮೂರಿಗೆ ಬಂದವಳೆ, ಇನ್ನೇನು ಆಕೈತ ನಮ್ಮೂರ್ ಕತೆ. ಹ್ಞೂ, ಸುಮ್ಕಿರು ಸುಮ್ಕಿರು, ಇತ್ಲೇ ಬತ್ತಾ ಇದ್ದಾಳೆ ಅಮ್ಮ, ಮಾತಾಡ್ಸನ್ ಸುಮ್ಕಿರು. ಏನ್ ಗಿರ್ಜಕಯ್ಯ, ಚೆನ್ನಾಗಿದ್ದೀಯ? ಯಾವಾಗ ಬಂದೆ ಬೆಂಗಳೂರಿಂದನ? ನೀನು ರೂಪ ಅಲ್ವಾ? ನಮ್ಮ ಪ್ರಮೀಳಾ ಫ್ರೆಂಡ್ ಅಲ್ವಾ ನೀನು? ಆ ರೂಪ, ನಾನು ನಿನ್ನೆನೆ ಬಂದೆ ಕಣೆ ಅಮ್ಮ. ನಮ್ಮ ಪ್ರಮು ಇದ್ದಾಳಲ್ಲ, ಅವಳು ಚಿಕ್ಕಮ್ಮ ಚಿಕ್ಕಮ್ಮ, ಹೊಲ್ದತ್ರನ ಊಟ ತಕಂಬ ಅಂತ ಹೇಳಿದ್ಲು. ಅದಕ್ಕೆ ಎಲ್ಲ ರೆಡಿ ಮಾಡಿಕ್ಕೋಗಿದ್ಲು ಕಣೆ ಪಾಪ. ಎಲ್ಲ ಏನು ಸೊಪ್ಪು ಸಾರು ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ ಇಟ್ಟೋಗಿದ್ಲು. ರಾಗಿ ಹೊಲ ಕೊಯ್ಲಿಕ್ಕೇನೋ ಬರ್ತಾರಂತೆ ಕೂಲೇರು, ಅದಕ್ಕೋಸ್ಕರನ ಎಲ್ಲ ರೆಡಿ ಮಾಡಿಕ್ಕೋಗಿದ್ಲು. ಈಗಲೇ ತಕೊಂಡೋದ್ರೆ ತಣ್ಣಗಾಗುತ್ತೆ ಚಿಕ್ಕಮ್ಮ, ಆಮೇಲೆ ತಕೊಂಬ ಅಂತ ಹೇಳಿದ್ಲು. ಅದಕ್ಕೆ ಹೊಲದ ಹತ್ರನ ಬುತ್ತಿ ತಕೊಂಡೋಗ್ತಾ ಇದ್ದೀನಿ ಕಣ್ರಿ. ಅಲ್ಲ ಕಣ್ ಗಿರ್ಜಕಯ್ಯ, ಹೊಲ್ತಕ್ ಹೋಗ್ತೀನಿ ಅಂತೀಯ, ಇಂಥ ಬಟ್ಟೆ ಇಕ್ಕೊಂಡು ಹೋಗ್ತಿದ್ಯಾ? ಹಾ, ಅಲ್ಲಿ ಊಗು ಪಾಗು ಮುಳ್ಳು ಗಿಳ್ಳು ಇದಾವೆ, ಏನಿಲ್ಲ ಅಲ್ಲ ಶಾದ್ರಕ್ಕೆ ಹೋಗ್ಬೇಕಾರೆ ನಿನ್ ಬಟ್ಟೆಗೆನ ಹೋಗ್ಕಂತವೆ ನೋಡಿ. ಹಿಂದೆಲ್ಲ ಹೆಂಗ್ ಬತ್ತಾಯ್ತು ನಿನ್ ಬಟ್ಟೆ. ಡ್ರೆಸ್ ಇಕ್ಕೊಂಡು ಹೋಗ್ಬ್ಯಾಡ್ದು ಹೊಲ್ತಕ್ ಹೋಗ್ಬೇಕಾರೆ. ಎಂತದನ ಒಂದ್ ಸೀರೆ ಅಲ್ವೇ ಉಟ್ಕೊಂಡು ಹೋಗೋದ್ ನೀನು? <laughs> ಅಯ್ಯೋ ರೂಪಾ, ನನಗೆ ಸೀರೆ ಎಲ್ಲ ಉಟ್ಕೊಳ್ಳಿಕ್ಕೆ ಹಿಂಸೆ ಆಗುತ್ತೆ ಕಣೆ. ಈ ಥರ ಆದರೆ ಸಿಂಗಲ್ ಡ್ರೆಸ್ ಅಲ್ವಾ, ಹಾಕೊಂಡು ಮ್ಯಾನೇಜ್ ಮಾಡ್ಬೋದು. ನನಗೆ ಸೀರೆ ಎಲ್ಲ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಎಲ್ಲೇ ಹೋಗಲಿ, ಇಲ್ಲೇ ಅಲ್ಲ, ಯಾವುದೇ ಫಂಕ್ಷನ್ಗೆ ಹೋಗಲಿ, ಪಾರ್ಟಿಗೆ ಹೋಗಲಿ, ನಾನು ಸ್ಯಾರಿನ ವಿಯರ್ ಮಾಡೋದೇ ಇಲ್ಲ. ಜಾಸ್ತಿ ನಾನು ವಿಯರ್ ಮಾಡೋದು ಇದೇ ಥರನೇ ವೆಸ್ಟರ್ನ್ ಕಲ್ಚರ್ ಡ್ರೆಸ್ಸಸ್ನೇ ನಾನು ವಿಯರ್ ಮಾಡ್ತೀನಿ ಕಣೆ. ಕೇಳಿಸ್ಕೊಂಡೆನಕ? ನೀನು ಇದ್ಯಾ ಎದ್ದಾಗಿಂದು ಬೈಯಕತ್ತಕನ. ಒಂದ್ ಸೀರಾಕ್ ಹೋಗ್ತೀನಿ ಅಂತ ಅಂದ್ರೆ ಎದ್ದಾಗಲೇ ಒಳ್ಳೆತಿ ಅಲ್ಲನ, ತಲೆ ಬಾಸ್ಕೊಂಡು, ಸೀರೆ ಉಟ್ಕೊಂಡು, ಬ್ಲೌಸ್ ಇಕ್ಕೊಂಡು, ಅದಕ್ಕೂ ಇದಕ್ಕೂ ಅಂತ ತಡ ಮಾಡ್ತೀಯ ನೋಡು. ಗಿರ್ಜಕೈನ್ ನೋಡ್ ಕಲ್ತ್ಕ. ಎಂತದ ಒಂದ್ ತಗಲಾಕ್ಕೊಂಡು ಹೊರಟು ಬಿಡೋದು ಅಷ್ಟೇನ. ಸೀರೆ ಉಟ್ಕೊಂತಾಳಂತ ಅಮ್ಮ. ನಾವು ಇನ್ಮೇಲೆ ಇಂಥವನ್ನೇ ಇಕ್ಕೆಬೇಕಣಕ್ಕ, ಅಲ್ವೇ? ಅಮ್ಮ ತಾಯಿ ಸುಮ್ಕಿರೆ, ನಮ್ಮ ಮನೆಗೊಳಗೆ ಇಂಥ ಬಟ್ಟೆ ಇಕ್ಕೊಂಡ್ರೆ ಮೆಟ್ನಾಗ ಒಯ್ದು ಬುದ್ಧಿ ಕಲಿಸ್ತಾರೆ ನಮಗೆ. ಹಿಂಗೆ ಮೈ ಕೈ ಕಾಮ ಅಂತ ಬಟ್ಟೆ ಇಕ್ಕೆಮಂಗಿಲ್ಲ ನಮ್ಮ ಅತ್ತೆ ಏನಿಲ್ಲ. ಹ್ಞೂ, ಪರಕೆ ದಿಂಡು ಮುರಿಬೇಕು, ಹಂಗೆ ಒಯ್ತೈತಿ. ನನಗಿಂಥ ಡ್ರೆಸ್ ಬೇಡ ಕಣಮ್ಮ, ಇಂಥ ಬಟ್ಟೆನೂ ಬೇಡ, ಯಾತ್ತು ಬೇಡ. ನೇರಪವಾಗಿ ಹೆಂಗ ಸೀರೆ ಉಟ್ಕೊಂಡಿದ್ದೀವಿ, ಹಿಂಗೆ ಜೀವನ ಮಾಡ್ತೀವಿ ನಾವು. ರೂಪಾ, ಏನ್ ಗೊತ್ತಾ, ಸ್ವಲ್ಪ ಟ್ರೆಂಡಿ ಆಗಿರ್ಬೇಕು ಕಣೆ.
ಎಷ್ಟು ದಿನ ಅಂತ ನಾವು ಸ್ಯಾರಿ ಹಾಕ್ಕೊಂಡು ಅದೇ ಬ್ಲೌಸ್ ಹಾಕ್ಕೊಂಡು ಇರೋದು ಅಲ್ವಾ? ನಾವು ಸ್ವಲ್ಪ ಜಗತ್ತು ನೋಡ್ಬೇಕಲ್ವಾ? ಹೊಸ ಹೊಸ ಬಟ್ಟೆ ಹಾಕಬೇಕು, ಸ್ಟೈಲ್ ಮಾಡಬೇಕು, ಟ್ರೆಂಡಿಯಾಗಿ ಬದುಕಬೇಕು ಅಲ್ವೇನೆ? ನಮ್ಮ ಪ್ರಮುಗೆ ಸಾಕಷ್ಟು ಸಲ ಹೇಳ್ತೀನಿ ನಾನು, ಪ್ರಮು ಬರೀ ಇದೇ ಥರನೇ ಓಲ್ಡ್ ಸ್ಟೈಲ್ ಡ್ರೆಸ್ಸಸ್ ಹಾಕೋತೀಯಲ್ಲೇ ನೀನು, ಸೀರೆನೇ ಉಟ್ಕೋತೀಯಲ್ಲೇ, ಅದನ್ನು ಬಿಟ್ಟು ವೆಸ್ಟರ್ನ್ ಕಲ್ಚರ್ ಥರ ಶಾರ್ಟ್ಸ್ ಹಾಕು, ಮಿಡಿ ಹಾಕು ಅಂತೆಲ್ಲ ಹೇಳ್ತೀನಿ. ಅವಳು, "ಚಿಕ್ಕಮ್ಮ, ಚಿಕ್ಕಮ್ಮ, ನನಗೆಲ್ಲ ಇಷ್ಟ ಆಗೋದಿಲ್ಲ ಅದೆಲ್ಲ, ನನಗೆ ಸೀರೆ ಡ್ರೆಸ್ಸಸ್ಸೇ ಇಷ್ಟ" ಅಂತ ಹೇಳ್ತಾಳೆ. ನಾನು ಎಷ್ಟಂತ ಹೇಳಲಿ? ಏ, ಹೂ ಕಣ್ ಗಿರ್ಜಕ್ಕಯ್ಯ, ನೀನು ಹೇಳ್ತಿರೋದೇ ನಿಜ ಹೇಳು. ನೀನು ಇಕ್ಕೊಂಡಿದ್ದಲ್ಲ ಬಟ್ಟೆ ಬೋಲ್ ಚೆನ್ನಾಗೈತೆ ಒಂಥರ ನೋಡಕ್ಕೆ. ಕೈ ಮೈಯೆಲ್ಲ ಒಂಥರ ಗಾಳಿ ಆಡ್ಕೊಂಡು ಸೆಕೆ ಆಗಲ್ಲ, ಏನಿಲ್ಲ. ನೀನು ಬೇರೆ ಒಂದಿಟ್ಟು ದಪ್ಪಗಿದ್ಯಲ್ವೇ, ಅದಕ್ಕೂ ಅದಕ್ಕೂ ಚೆನ್ನಾಗೈತೆ ಒಂಥರನ. ನೋಡಲ್ಲಿ ಎಂತ ಚೆನ್ನಾಗಿ ಬೆಳಗು ಬೆಳ್ಳಗೆನ ಐತೆ. ಈಗ ಹೊಲ್ತಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ ಕೆಂಪಗಾಗಿರ್ತೈತೆ, ಹೋಗ್ಬಾ. ಯಾಕೆ ರೂಪ ಈ ಥರ ಕಿಂಡಲ್ ಮಾಡ್ತೀಯಾ? ನಾನು ಹೊಲ್ತಕ್ಕೆ ಹೋಗಿ ಮನೆ ಹತ್ರ ಬರೋ ಅಷ್ಟೊತ್ತಿಗೆ ನನ್ನ ಡ್ರೆಸ್ ಯಾಕೆ ಕೆಂಪಾಗಿರುತ್ತೆ, ರೆಡ್ ಆಗಿರುತ್ತೆ ಅಂದಲ್ಲ, ಯಾಕೆ ರೂಪ ಕಿಂಡಲ್ ಮಾಡೋದು ನೀನು? ಅಲ್ ಕಣಕ, ಮತ್ತೀಗಿಂತ ಬಟ್ಟೆ ಇಕ್ಕೊಂಡು ನೀನು ಹೊಲ್ತಕ್ ಹೋಗ್ತೀನಿ ಅಂತೀಯಲ್ಲ, ಅಲ್ಲಿ ಹೊಲ್ತಕ್ ಬೋದಿನ ಮೇಲೆ, ಬಂಕದ ಮೇಲೆ, ಕಲ್ಲಗೆ, ಮುಳ್ಳಗೆ, ಮಣ್ಣಗೆ ಓಡಾಡಿರಿ ಇಂಥ ಬಿಳೆ ಬಟ್ಟೆಗಳು ಹಿಂಗೆ ಇರ್ತವೆ, ಮಾಸಿ ಕಿಮ್ಮಟಾಗಿರ್ತವೆ. ಕೆಂಪಗೆ ಕೆಂಪಗೆ ಹಾಕವೆ, ಅದಕ್ಕೆ ಹಂಗಂದೆ. ಸರಿ, ಜಾಸ್ತಿ ಹೊತ್ತು ಬುತ್ತಿ ಹೊತ್ಕೊಂಡು ನಿಂತ್ಕೋಬೇಡ, ಆರ್ಕಂತೈತೆ, ನಿನ್ಗೂನು ಕತ್ನ ಎತ್ಕಂತೈತಿ. ಹೋಗು, ಹೊಲ್ತಕ್ ಹೋಗಿ ಪಾಪ ಕೂಲಿಯರೆಲ್ಲ ಹಸ್ಕೊಂಡಿರ್ತಾರೇನೋ, ಉಂಬಕ್ಕಿಕ್ರೋಗಿ ಹೋಗಿ. ಸರಿ ಕಣೆ ರೂಪ, ಆಯಿತು, ನಾನು ಹೊಲದತ್ರ ಹೋಗಿ ಬರ್ತೀನಿ. ಸಂಜೆ ಮೇಲೆ ಫ್ರೀ ಮಾಡ್ಕೊಂಡು ಮನೆ ಹತ್ರ ಬನ್ರಿ, ಸ್ವಲ್ಪ ಕುತ್ಕೊಂಡು ಮಾತಾಡೋಣ ಅಲ್ವಾ? ಹ್ಞೂ, ಸರ್ ಕಣಕ್ಕ, ಆತು, ಮಾತಾಡೋಣ. ನೋಡ್ದೆನಕ್ಕ, ಈ ಅಮ್ಮನ ಸ್ಟೈಲ, ಅಬ್ಬಬ್ಬಬ್ಬ. ಮೊದ್ಲು ಮದುವೆ ಆಗಿದ್ಕಿನ್ನ ಮುಂಚೆಗೆ ನಮ್ಮೂರಿಗೆ ಬರೋಳಲ್ಲ, ಪ್ರಮೀಳಮ್ಮರ ಅಮ್ಮಯ್ಯನ್ ಮಾತಾಡ್ಸ್ಕೊಂಡು ಹೋಗಾಕಿ, ಗೊಣ್ಣೆ ಸುರಿಸ್ಕೊಂಡು, ತಲೆಗೆಲ್ಲ ಏನ್ ಬಿದ್ದಿದ್ವಿ ಅಮ್ಗೆ. ಈಗ ನೋಡಮ್ಮ ಎಂತ ಸ್ಟೈಲ್ ಮಾಡ್ತಾಳೆ ಅಮ್ಮ. ಅದಕ್ಕೆ ಕಣಮ್ಮ ಬೆಂಗಳೂರು ನೀರು ಎಲ್ಲಾರನ್ನೂ ಬದಲಾಯಿಸ್ತೈತೆ ಅಂಬೋದು. ಹೆಂಗಿದ್ದಾಳೆ ಹೆಂಗ ಹೇಳು ನೋಡೆ ಅಕ್ಕ. ಅವಳ ಮಾತು ಹೆಂಗ್ ಕೇಳ್ತ್ಯಾ, ಅವಳ ಸ್ಟೈಲ್ ಹೆಂಗ್ ಕೇಳ್ತ್ಯಾ, ಅವಳ ಡ್ರೆಸ್ ಹೆಂಗ್ ಕೇಳ್ತೀಯ? ರಾಮ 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 ರಾಮ. ಈಗ ಊರಾಗೆ ಅಂಗಡಿ ಮುಂದಾಸಿ ನಡ್ಕೊಂಡು ಹೋಗ್ಕಳೆ. ಗಂಡಸ್ರು ಏನೇನ್ ನೋಡ್ತಾರೋ ಎತ್ಲು ನೋಡ್ತಾರೋ, ವಯಸ್ಸಾಗಿರೋಳ್ತಾಗ ಇನ್ನೇನಿದ್ದತ್ತು ಏನೋ ನೋಡ್ಕೊಂಬ್ಲಿ ಅಂತ ಹೋಗ್ಲಿ ಬಿಡು, ನಾವಿನ್ನೇನ್ ಮಾಡಕ್ಕಾಕೈತೆ. ಆದ್ರೂ ವಯಸ್ಸಾದ್ಮೇಲೂ ಇಂಥ ಸ್ಟೈಲ್ ಮಾಡೋರ್ನ ನಾನು ಎಲ್ಲೂ ಕಂಡಿರ್ಲಿಲ್ಲ ಕಣೆ. ಹ್ಞೂ ಕಣೆ ಅಮ್ಮಣ್ಣಿ ರೂಪ, ಏನ್ ಮಾಡಕ್ಕಾಗಲ್ಲ. ಒಂದಿಟ್ಟು ಗಂಡ ದುಡಿಯಕ್ ನಿಂತ ನೋಡು, ಚೆನ್ನಾಗ್ ಆಗ್ಯಾವ್ರಿ. ಮೊದ್ಲಂದ್ರೆ ಈ ಅಮ್ಮನ ಗಂಡ ದುಡಿತಿರ್ಲಿಲ್ಲ. ಆಟ ಪಾಟ ಓಡಿಸ್ಕೊಂಡು ಅದೇನೋ ಮಾಡ್ಕೊಂಡು ಇದ್ಲಂತೆ, ಇದ್ನಂತ ಯಪ್ಪ. ಇವಾಗ ಒಂದಿಟ್ಟು ಕೈ ತುಂಬ ಸಂಬಳ ತಗೊಂತಾನೆ. ಹೆಂಗ ಖುಷಿಯಾಗ ಇದಾರೆ. ಇರ್ಲಿ ಬಿಡು, ಭಗವಂತ ಚೆನ್ನಾಗಿಕ್ಕಿರ್ ಸಾಕಷ್ಟೇನ ಎಲ್ಲಾರ್ನೂನು.
ಏನ್ರಿ ಅಮ್ಮಯ್ಯ, ರೂಪ, ಏನೋ ಇಬ್ರು ನಿಂತ್ಕೊಂಡೇನೋ ಮಾತಾಡ್ತಾ ಇದ್ದೀರಾ? ನಂಗೊಂದಿಟ್ಟು ಹೇಳ್ರಿ, ನಾನು ಕೇಳಿಸ್ಕೊಂತೀನಿ ಅದು ಯಾತು ಅಂಬದ್ನ. ಓ ತೊಣಸಜ್ಜಿ, ಇವಾಗ ಬಂದೆ ನೀನು? ಯಾತ್ ಮಾತಾಡೋಣ? ಅದೇ ಆ ಪ್ರಮೀಳಮ್ಮರ ಮನೆಗೆ ಅವ್ರ ಸಣಮೈ ಬಂದೈತಲ್ಲ ಬೆಂಗಳೂರಿಂದನ, ಆ ಅಮ್ಮನ ಬಟ್ಟೆ ನೋಡ್ಬಿಟ್ಟು ನಾನು ಇವ ಅಕ್ಕಯ್ಯನೂ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ. ನೀನ್ ನೋಡಿದ್ಯಾ ಅಮ್ಮನ್ನ? ಈಗಿಲ್ಲ ಆಸಿ ಬುತ್ತಿ ಹೊತ್ಕೊಂಡು ಹೋತೋ ಅಮ್ಮ, ಅದನ್ನೇ ನೋಡ್ತಾ ಮಾತಾಡಿಸ್ಕೊಂಡು ನಿಂತಿದ್ವಿ. ನೋಡಿದ್ಯೇನಜ್ಜಿ ನೀನು ಆ ಅಮ್ಮನ್ನ? ಅಯ್ಯೋ, ನೋಡಿದ್ದೀನಿ ಕಣೆ ಅಮ್ಮಣ್ಣಿ. ಮೊನ್ನೆ ದಿನ ನಡ್ಕೊಂಬತ್ತಿದ್ಲು ಬಸ್ ಸ್ಟ್ಯಾಂಡಿಂದ ನಮ್ಮ ಅಂತಕ್ಕೆ ಹೋಗಕ್ಕೆ, ಆವಾಗಲೇ ನೋಡಿದೆ. ಕೈಯಾಗ ಒಂದು ಬ್ಯಾಗ್ ಹಿಡ್ಕೊಂಡು ಅಬ್ಬಬ್ಬಬ್ಬ ಯಾತ ಒಂದು ಬಟ್ಟೆ ಇಕ್ಕೊಂಡಿದ್ಲು ಕಣೆ ಅಮ್ಮಣ್ಣಿ. ಕಣ್ಣೆರಡು ಸಾಲ್ದಾತ್ ನೋಡಕ್ ನನಗಂತೂ. ಹ್ಞೂ, ಅಲ್ಲಿ ಅಂಗಡಿ ಮಂತ ಕುಂತಿದ್ರಲ್ಲ ಗಂಡಸ್ರು, ಈ ಅಮ್ಮನ್ನೇ ಕಣ್ಣು ಬಿಟ್ಕೊಂಡು ನೋಡೋರು. ಹ್ಞೂ, ಅಂಥವೇನೇ ಅಮ್ಮಣ್ಣಿ ಬಟ್ಟೆ ಇಕ್ಕೆಮ್ಮದ ಈ ಅಮ್ಮ. ಹಾಂ, ಅಲ್ಲಲ್ಲ, ಈ ಪ್ರಮೀಳಮ್ಮ ಆದ್ರೂ ಹೇಳೋದು ಬೇಡವೆ ಒಂದೀಟ, ಸಣಮಯ್ಯೋ ಇಂಥವು ಇಕ್ಕೆ ಬೇಡ ಅಂತಾನೆ. ಆಹಾ, ಬೆಂಗಳೂರಾಗೆ ಎಂಥವನ ಇಕ್ಕೆಂಬ್ಲಿ, ಊರಿಗೆ ಬಂದಾಗ್ಲೂ ಒಳ್ಳೆ ಬಟ್ಟೆ ಇಕ್ಕೆಂಬ್ಲಿಲ್ಲ ಅಂದರೆ ಹಾಡ್ಕೊಂಡು ನಗಲ್ವೆ ಆ ಯಮ್ಮ. ಇನ್ನೊಂದು, ಆ ಯಮ್ಮ ಸ್ಟೈಲ್ ಮಾತು ಕಣೆ ಒಂದ್ರ ಒಟ್ಟು ಯಾಸ್ಯಾಗ ಮಾತಾಡ್ತಾಳೆ. ಹ್ಞೂ, ಹಾಂ, ಹ್ಞೂ ಅಂತ ಮಾತಾಡ್ತಾಳೆ ಕಣೆ. ನನಗೆ ಯಾಕ ಯಮ್ಮನ ಭಾಷೆ ಏನು ಹಿಡಿಸ್ಲಿಲ್ಲಮ್ಮ. ಏನು ಮಾಡೋಕ್ಕಾಗಲ್ಲ ಕಣಜ್ಜಿ, ತೊಣಸಜ್ಜಿ. ಹಾಂ, ನಾನು ನೀನು ಇನ್ನು ಇದೇ ಊರಾಗ ಬಿದ್ದು ಕೊಳಿತಾ ಇದ್ದೀವಿ. ಬೆಂಗಳೂರಿಗೆ ಹೋಗ್ಬಿಟ್ರೆ ಎಲ್ಲ ಹಿಂಗೇನ. ಓ, ಮೊನ್ನೆ ಹೊಸ ವರ್ಷದಾಗೆ ಎಲ್ಲ ರೋಡ್ ರೋಡ್ನಾಗೆಲ್ಲ ಹೆಂಗಸ್ರು ಗಂಡಸ್ರು ಅಂದಂಗೆ ಕುಡ್ದು ತೇಲಾಡಿಬಿಟ್ಟವ್ರಿ. ನಾನು ಮೊಬೈಲ್ನಾಗ ನೋಡಿದೆ, ನಮ್ಮ ಹುಡುಗನ ಮೊಬೈಲ್ನಾಗೆ ಎಲ್ಲನ ಕುಡ್ದು ತೇಲಾಡ್ಬಿಟ್ಟವ್ರಿ. ಅಯ್ಯೋ, ಅದು ನೋಡ್ಬಿಟ್ರೆ ಅವ್ರ ಬಟ್ಟೆ ಹೆಂಗ್ ಕೇಳ್ಚ. ಅಲ್ ಕಣಜ್ಜಿ, ಇನ್ನು ಸ್ವಲ್ಪ ದಿನ ಬಿಟ್ರೆ ಬೆಂಗಳೂರಾಗೆ ಎಲ್ಲ ಬಟ್ಟೆ ಬಿಚ್ಚಾಕೊಂಡು ಹೆಗ್ಲ ಮ್ಯಾಕ್ ಹಾಕ್ಕೊಂಡು ದುಂಡ್ಗೋದ್ರು ಹೋದ್ರೆ ಹೇಳಕ್ಕಾಗಲ್ಲ ಅಂತ ಕಾಲ ಬಂದೈತಿ. ಹ್ಞೂ, ಯಾತನ ಮಾಡ್ಕೊಂಡು ಹಾಳಾಗೋಗ್ಲಿ ಬಿಡೆ ಅಮ್ಮಯ್ಯ, ಪ್ರಪಂಚ ಕೆಟ್ಟೋಗ್ತೈತಿ. ಹ್ಞೂ.